ಈಗ ಶ್ರೀ ರಾಮಕೃಷ್ಣ ಪರಮಹಂಸರ ಜಯಂತಿ ಸಂದರ್ಭದಲ್ಲಿ ಅವರ ಜೀವನ ಮತ್ತು ಉಪದೇಶಾಮೃತ ಕುರಿತು ಮಾತನಾಡುತ್ತಾರೆ ಮೈಸೂರು ರಾಮಕೃಷ್ಣ ಮಠದ ಸ್ವಾಮಿ ಶಾಂತಿವ್ರತಾನಂದ ಮಹಾರಾಜ್.
ಆತ್ಮೀಯ ಸಜ್ಜನರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಇಂದು ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರ ನೂರ ಎಂಬತ್ನಾಲ್ಕನೆಯ ಜಯಂತಿ. ಅಂತಹ ಪುಣ್ಯ ದಿನದಂದು ಅವರ ಜೀವನ ಮತ್ತು ಉಪದೇಶಾಮೃತದ ಕುರಿತು ಸ್ವಲ್ಪ ತಿಳಿದುಕೊಳ್ಳೋಣ. ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರ ಗುರುಗಳು ಅಂತ ನಮಗೆಲ್ಲ ತಿಳಿದೇ ಇದೆ. ಅದಲ್ಲದೆ ಯಾರಿವರು, ಏನ್ ಮಾಡಿದ್ರು, ಏತಕ್ಕಾಗಿ ಬಂದ್ರು ಅಂತ ಏನಾದ್ರೂ ಪ್ರಶ್ನೆ ನಮ್ಮಲ್ಲಿ ಬಂದ್ರೆ ಅದಕ್ಕೆ ತುಂಬಾ ಚೆನ್ನಾಗಿ ಶ್ರೀ ಅರವಿಂದ ಘೋಷರು ಹೇಳ್ತಾರೆ. ಹಿಂದೆ ಆಗಿ ಹೋದ ಸಾವಿರಾರು ಸಂತ ಮಹಾತ್ಮರ ಆಧ್ಯಾತ್ಮಿಕ ಅನುಭವಗಳ ನವೀಕರಣವನ್ನ ಮತ್ತೆ ಸಾಮರಸ್ಯವನ್ನ ಶ್ರೀರಾಮಕೃಷ್ಣರಲ್ಲಿ ಕಾಣಬಹುದು ಅಂತ. ಭಗವಾನ್ ಶ್ರೀರಾಮಕೃಷ್ಣರು ಪ್ರತಿಯೊಬ್ಬ ಮನುಷ್ಯನಲ್ಲಿರುವ ಧರ್ಮ ಆಧ್ಯಾತ್ಮದ ವಿಚಾರಗಳ ಕುರಿತಿದ್ದಂತಹ ಗೊಂದಲಗಳನ್ನ, ಸಂಶಯಗಳನ್ನ ನಾಶ ಮಾಡಿದ್ರು ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಹಾಗಾಗಿ ಸಂಶಯ ರಾಕ್ಷಸರನ್ನ ನಾಶ ಮಾಡಿದ್ರು ಅಂತ ಹೇಳಿ ವಿಶೇಷವಾಗಿ ಧರ್ಮದ ವಿಷಯದಲ್ಲಿ, ಅಧ್ಯಾತ್ಮದ ವಿಷಯದಲ್ಲಿ ಅನೇಕ ಗೊಂದಲಗಳು, ಅನೇಕ ಕನ್ಫ್ಯೂಷನ್ಸ್ ನಮ್ಮಲ್ಲಿ ಇರ್ತದೆ. ಅದೆಲ್ಲವನ್ನು ಪರಿಹರಿಸಲಿಕ್ಕೆ, ಧರ್ಮ ಅಧ್ಯಾತ್ಮವನ್ನು ಸರಳೀಕರಿಸಿ ನಮ್ಗೆಲ್ಲರಿಗೂ ಸುಲಭ ಸಾಧ್ಯವಾಗಿ ಅರ್ಥ ಮಾಡಿಸ್ಲಿಕ್ಕೆ ಭಗವಾನ್ ಶ್ರೀರಾಮಕೃಷ್ಣರ ಅವತರಣವಾಯಿತು. ಅವರ ಜೀವನವೇ ಒಂದು ಆಧ್ಯಾತ್ಮಿಕ ಪ್ರಯೋಗಾಲಯ ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿಯಾಗ್ಲಾರ್ದು. ಯಾಕಪ್ಪ ಅವರ ಜೀವನ ಆಧ್ಯಾತ್ಮಿಕ ಪ್ರಯೋಗಾಲಯ ಅಂತ ಕೇಳಿದ್ರೆ, ಅವರು ಯಾವುದೋ ಒಂದು ದೇವರನ್ನ, ಒಂದು ಮತವನ್ನ, ಒಂದು ಪಂಥವನ್ನ, ಒಂದು ಸಂಪ್ರದಾಯವನ್ನ, ಒಂದು ಧರ್ಮವನ್ನ ಸಾಧನೆ ಮಾಡಿ ಅಷ್ಟಕ್ಕೆ ಅವರು ಅವರನ್ನ ಸೀಮಿತರನ್ನಾಗಿ ಮಾಡಿಕೊಳ್ಳಿಲ್ಲ. ಬದಲಾಗಿ ಹಿಂದೂ ಧರ್ಮದಲ್ಲಿರುವಂತಹ ಕ್ಷಾಕ್ತ ಪರಂಪರೆಯನ್ನ, ಶೈವ ಪರಂಪರೆಯನ್ನ, ವೈಷ್ಣವ ಪರಂಪರೆ ಇತ್ಯಾದಿ ಎಲ್ಲ ಪರಂಪರೆಗಳಿರುವಂತಹ ಸಾಧನಾ ಪಥಗಳನ್ನ ಅನುಸರಿಸಿ ಆಯಾ ಪಥದ ಮೂಲಕ ಭಗವಂತನ ದಿವ್ಯ ರೂಪಗಳನ್ನ ಕಂಡ್ರು. ಅಷ್ಟೇ ಅಲ್ಲದೆ ಇಸ್ಲಾಂ ಧರ್ಮದ ಮೂಲಕ ಕೂಡ ಸಾಧನೆಯನ್ನ ಮಾಡಿ ಸಾಕ್ಷಾತ್ಕಾರವನ್ನ ಪಡಿತಾರೆ. ಹಾಗೂ ಕ್ರೈಸ್ತ ಧರ್ಮದ ಮೂಲಕ ಕೂಡ ಸಾಕ್ಷಾತ್ಕಾರವನ್ನ ಪಡೆದು ಎಷ್ಟು ಧರ್ಮಗಳಿದೆಯೋ ಅವೆಲ್ಲವೂ ಭಗವಂತನೆಡೆಗೆ, ಸತ್ಯದ ಕಡೆಗೆ ಕರೆದುಕೊಂಡು ಹೋಗುವ ವಿವಿಧ ಪಥಗಳು ಅನ್ನುವಂತ ಅದ್ಭುತವಾದ ವಿಚಾರವನ್ನ ನಮಗೆಲ್ಲ ತಿಳಿಸಿದ್ದಾರೆ. ಏನು ಋಗ್ವೇದದ ಮಂತ್ರ ಹಲವಾರು ಸಾವಿರಾರು ವರ್ಷಗಳ ಹಿಂದೆ ಹೇಳಿರುವಂತಹ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅನ್ನುವಂಥ ಮಂತ್ರವನ್ನ ಪುನರುಚ್ಚಾರ ಮಾಡಿದ್ರು ಭಗವಾನ್ ಶ್ರೀರಾಮಕೃಷ್ಣರು. ಅಷ್ಟೇ ಅಲ್ಲದೆ ನೂರಾರು ಸಾವಿರಾರು ಜನ ಪಿಪಾಸುಗಳಿಗೆ ಆಧ್ಯಾತ್ಮ ದರ್ಶನವನ್ನ, ಆಧ್ಯಾತ್ಮ ಮಾರ್ಗದರ್ಶನವನ್ನ ಮಾಡಿ ಭಗವಂತ ಇರೋದು ಸತ್ಯ, ಅವನನ್ನ ಕಾಣಬಹುದು ಅನ್ನುವುದನ್ನು ಕೂಡ ತಿಳಿಸ್ಕೊಟ್ರು. ಅದಕ್ಕೆ ಉದಾಹರಣೆ ಅಂದ್ರೆ ಸ್ವಯಂ ಸ್ವಾಮಿ ವಿವೇಕಾನಂದರು ಪಾಶ್ಚಾತ್ಯ ಶಿಕ್ಷಣ ಪದ್ಧತಿಯಲ್ಲಿ ಓದಿ ಪ್ರಖರ ಪಾಂಡಿತ್ಯವನ್ನು ಗಳಿಸಿದ್ದಂತಹ ಡಿಗ್ರಿ ಪಡೆದಂತಹ ಸ್ವಾಮಿ ವಿವೇಕಾನಂದರು ಬರೇ ನಾಲ್ಕನೇ ಕ್ಲಾಸ್ ಮುಗಿಸದಂತಹ ಶ್ರೀರಾಮಕೃಷ್ಣ ಪರಮಹಂಸರ ಹತ್ರ ಶಿಷ್ಯತ್ವವನ್ನ ಸ್ವೀಕರಿಸ್ತಾರೆ. ಸ್ವಾಮಿ ವಿವೇಕಾನಂದರು ಶ್ರೀರಾಮಕೃಷ್ಣನ ಭೇಟಿಯಾದಾಗ ಪ್ರಪ್ರಥಮವಾಗಿ ನೇರವಾಗಿ ಅವರು ಕೇಳಿದಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಮಹಾಶಯರೇ, ನೀವು ಭಗವಂತನನ್ನ ಕಂಡಿದ್ದೀರಾ ಅಂತ ಹೇಳಿ. ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು ನೇರವಾಗಿ ಹೇಳ್ತಾರೆ, ಹೌದು, ನಾನು ಭಗವಂತನನ್ನ ಕಂಡಿದ್ದೇನೆ. ನಾನು ಈಗ ನಿನ್ನನ್ನ ಯಾವ ರೀತಿ ಕಾಣ್ತಾ ಇದ್ದೇನೋ ಅದಕ್ಕಿಂತ ಇನ್ನೂ ಎಷ್ಟು ಸ್ಪಷ್ಟತೆಯಿಂದ ನಾನು ಭಗವಂತನ ಕಂಡಿದ್ದೇನೆ, ಭಗವಂತ ಜೊತೆ ಮಾತಾಡಿದ್ದೇನೆ, ಭಗವಂತನ ಜೊತೆ ಸಂವಾದವನ್ನು ಕೂಡ ಮಾಡಿದ್ದೇನೆ. ನಿನಗೂ ಬೇಕಾದ್ರೂ ಭಗವಂತನ ನಾನು ತೋರಿಸಬಲ್ಲೆ, ಆದ್ರೆ ಭಗವಂತನ ಕಾಣ್ಲಿಕ್ಕೆ ಎಷ್ಟು ಜನ ತವಕ ಪಡ್ತಿದ್ದಾರೆ ನಿಜವಾಗ್ಲೂ. ಹೆಣ್ಣು ಹೊನ್ನು ಮಣ್ಣುಗಳಿಗೆ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಕೊಡಗಟ್ಲೆ ಕಣ್ಣೀರನ್ನು ಸುರಿಸ್ತಾರೆ. ಆದ್ರೆ ಭಗವಂತನಿಗೋಸ್ಕರ ಯಾರು ತಮ್ಮ ಜೀವನವನ್ನ ಸಮರ್ಪಿಸಿಕೊಂಡಿದ್ದಾರೆ ಹೇಳು ಅಂತ ಹೇಳಿ ಸ್ವಾಮಿ ವಿವೇಕಾನಂದರ ಶ್ರೀರಾಮಕೃಷ್ಣರು ಹೇಳ್ತಾರೆ. ಇದು ಕೇಳಿದಾಗ ಸ್ವಾಮಿ ವಿವೇಕಾನಂದರಿಗೆ ಅವ್ರಿಗನ್ಸುತ್ತೆ, ನನ್ನ ಜೀವನದಲ್ಲಿ ಪ್ರಪ್ರಥಮವಾಗಿ ಭಗವಂತನನ್ನು ಕಂಡ ವ್ಯಕ್ತಿ ನೇರವಾಗಿ ಯಾರು ಅಂತಂದ್ರೆ ಭಗವಾನ್ ಶ್ರೀರಾಮಕೃಷ್ಣರು ಅಂತ ಹೇಳಿ ಅವ್ರಿಗೆ ಅರ್ಥ ಆಗತ್ತೆ. ಅಲ್ಲಿನಿಂದ ಅವರಿಬ್ಬರ ಸಂಬಂಧವು ಇದಾಗತ್ತೆ. ಆಮೇಲೆ ಸ್ವಾಮಿ ವಿವೇಕಾನಂದರು ಹಲವಾರು ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ, ಹಲವಾರು ರೀತಿಯ ಪರೀಕ್ಷೆಗಳನ್ನು ಕೂಡ ಮಾಡ್ತಾ ಹೋಗ್ತಾರೆ. ಪ್ರತಿ ಪರೀಕ್ಷೆಯಲ್ಲೂ ಭಗವಾನ್ ಶ್ರೀರಾಮಕೃಷ್ಣರು ಕೋಪವನ್ನ ಮಾಡ್ಕೊಳ್ಳದೆ ಬದಲಾಗಿ ಅದಲ್ಲಿ ತೇರ್ಗಡೆ ಆಗ್ತಾ ಹೋಗ್ತಾರೆ. ನುಡಿದಂತೆ ನಡೆ ಮಾನವ ಅಂತ ಹೇಳಿ ಎಲ್ಲ ಹಿರಿಯರು ಸಾಧು ಸಂತರು ಹೇಳಿರುವುದನ್ನು ನಾವು ಕೇಳಿದ್ದೇವೆ. ಅದನ್ನ ಭಗವಾನ್ ಶ್ರೀರಾಮಕೃಷ್ಣ ಜೀವನದಲ್ಲೂ ನಾವು ನೋಡಬಹುದು. ಅವ್ರು ಏನು ಉಪದೇಶವನ್ನ ಮಾಡ್ತಾ ಇದ್ರು ಅದೇ ರೀತಿ ಅವರು ನಡೀತಾ ಇದ್ರು. ಉದಾಹರಣೆಗೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವಂತಹ ಆಧ್ಯಾತ್ಮಿಕ ಪಿಪಾಸುಗಳು ಯಾವುದೇ ರೀತಿಯಾದಂತಹ ಸಂಪತ್ತಿಗೆ ಆಸೆಯನ್ನು ಪಡಬಾರದು ಅಂತ ಹೇಳ್ತಾ ಇದ್ರು ಅವರು. ಅದನ್ನ ಅವ್ರ ಜೀವನದಲ್ಲೇ ನಾವು ಕಾಣಬಹುದು. ಒಮ್ಮೆ ಸಾವಿರದ ಒಂಬೈನೂರ ಎಂಬತ್ತರ ಸಮಯದಲ್ಲಿ ನಡೆದಂತ ಘಟನೆ ಇರಬಹುದು ಇದು. ಒಬ್ಬ ಭಕ್ತ ಅಂದಿನ ಸಮಯದಲ್ಲಿ ಸುಮಾರು ಹತ್ತು ಸಾವಿರ ರೂಪಾಯಿಗಳನ್ನ ತಂದು ಕೊಡ್ತಾನೆ ಶ್ರೀರಾಮಕೃಷ್ಣ ಹತ್ರ. ಹತ್ತು ಸಾವಿರ ರೂಪಾಯಿಗಳನ್ನ ಅವರ ಪಾದದಡಿಯಲ್ಲಿಟ್ಟು ಶ್ರೀರಾಮಕೃಷ್ಣರ ಹತ್ರ, ಠಾಕೂರ್, ದಯವಿಟ್ಟು ಇದನ್ನು ಸ್ವೀಕರಿಸಬೇಕು, ನಿಮಗೆ ಇಚ್ಛೆ ಬಂದಂತೆ ಏನಕ್ಕೆ ಬೇಕಾದ್ರೂ ನೀವು ಉಪಯೋಗಿಸ್ಕೊಳ್ಬಹುದು ಅಂತ. ಅವಾಗ ಶ್ರೀರಾಮಕೃಷ್ಣರು ನಸುನಗುತ್ತಾ ಹೇಳ್ತಾರೆ, ನನ್ಗೇನಕ್ಕೆ ಬೇಕು ಹಣ, ಭಗವತಿ ನನ್ನನ್ನು ನೋಡ್ಕೊಳ್ತಿದ್ದಾಳೆ, ನನ್ಗೆ ಯಾವ ಹಣವೂ ಬೇಡ, ನೀನ್ ತೆಗೆದುಕೊಂಡು ಹೊರಟೋಗು ಅಂತ. ಆಗಿನ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ಅಂದ್ರೆ ಈಗಿನ ಕಾಲದಲ್ಲಿ ಹತ್ತು ಲಕ್ಷನೇ ಇರಬಹುದೇನೋ. ಅಷ್ಟು ದುಡ್ಡನ್ನು ಒಬ್ಬನ್ ಕೊಡ್ತಾ ಇದ್ದಾಗ ಅವನಾಗೆ ಅವನೇ ಬಂದು ಕೊಟ್ಟಾಗ ಶ್ರೀರಾಮಕೃಷ್ಣ ನಿರಾಕರಿಸ್ತಾರೆ. ಯಾಕಂದ್ರೆ ಲೌಕಿಕವಾದ ಸಂಪತ್ತಿಗೆ ಅವರು ಅಂಟುಕೊಂಡಿರ್ಲಿಲ್ಲ, ಬದಲಾಗಿ ದೈವಿ ಸಂಪತ್ತಿಗೆ ಅವರು ಅಂಟುಕೊಂಡಿದ್ರು. ಇವತ್ತಿನ ದಿವಸಗಳಲ್ಲಿ ನಾವು ಸ್ತ್ರೀ ಸಬಲೀಕರಣ ಸ್ತ್ರೀ ಸಬಲೀಕರಣ ಅಂತೆಲ್ಲ ನಾವು ಮಾತಾಡ್ತಾ ಇರ್ತೀವಿ. ಸ್ತ್ರೀಯರಿಗೆ ಗೌರವವನ್ನು ಕೊಡಬೇಕು, ಅವರನ್ನ ಸಮಾನರಂತೆ ನಾವು ಕಾಣಬೇಕು, ಅವರಿಗೆಲ್ಲಾ ರೀತಿಯಾದಂತಹ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ ನಾವು ಬರೀ ಮಾತಾಡ್ತಾ ಇರ್ತೀವಿ ಎಷ್ಟೋ ಬಾರಿ. ಆದ್ರೆ ಭಗವಾನ್ ಶ್ರೀರಾಮಕೃಷ್ಣ ಜೀವನದಲ್ಲಿ ಅವರು ಅಕ್ಷರಶಃ ಇದನ್ನ ಪರಿಪಾಲಿಸ್ತಾರೆ. ಅವರ ಧರ್ಮಪತ್ನಿಯಾದಂತಹ ಮಹಾಮಾತೆ ಶ್ರೀ ಶಾರದಾದೇವರು ಹೇಳ್ತಾರೆ, ನನ್ನ ಪತಿದೇವ ಒಂದು ದಿವಸವೂ ಕೂಡ ಹೂವಿನಿಂದ ಒಡೆದಿಲ್ಲ ಅಂತೇಳಿ. ಅಂದ್ರೆ ಅಷ್ಟು ಪ್ರೀತಿಯಿಂದ ಅಷ್ಟು ಗೌರವಯುತವಾಗಿ ತಮ್ಮ ಧರ್ಮಪತ್ನಿಯಾದ ಮಹಾಮಾತೆ ಶ್ರೀ ಶಾರದಾ ದೇವರನ್ನ ಶ್ರೀರಾಮಕೃಷ್ಣರು ನಡೆಸ್ಕೊಂಡ್ರು. ಅಷ್ಟೇ ಏಕೆ, ಅವರು ಒಬ್ಬ ಕಾಳಿಯನ್ನು ಪೂಜೆ ಮಾಡುವಂತ, ಒಬ್ಬ ದೇವಿಯನ್ನು ಪೂಜೆ ಮಾಡುವಂತ ಸ್ಥಾನದಲ್ಲಿ ಅವರ ಸ್ವಯಂ ಹೆಂಡತಿಯಾದ ಶ್ರೀಮಾತೆ ಶಾರದಾ ದೇವರನ್ನ ಕೂರಿಸಿ ದೇವಿಯನ್ನು ಪೂಜೆ ಮಾಡುವಂತೆ ಪೂಜೆ ಮಾಡಿ ಸಕಲ ಗೌರವಗಳನ್ನ ತೋರಿಸ್ತಾ ಅವ್ರಿಗೆ ನಮಸ್ಕಾರವನ್ನೇ ಮಾಡಿಬಿಡ್ತಾರೆ. ಇಂತಹ ಉದಾಹರಣೆ ಇಡೀ ಧಾರ್ಮಿಕ ಆಧ್ಯಾತ್ಮಿಕ ಜಗತ್ತಿನಲ್ಲಿ ನಮ್ಗೆಲ್ಲೂ ಕಾಣೋದಿಲ್ಲ. ಇವೆರಡಾದ್ರೆ ಇನ್ನೊಂದೇನಪ್ಪಾ ಅಂದ್ರೆ ವೈಜ್ಞಾನಿಕ ದೃಷ್ಟಿಕೋನ. ಅವ್ರು ಹೇಳ್ತಾ ಇದ್ರು, ನಾನ್ ಹೇಳಿದ್ರು ಅಂತಾಗ್ಲಿ ಇಲ್ಲ ಶಾಸ್ತ್ರಗಳು ಹೇಳಿದೆ ಅಂತಾಗ್ಲಿ ಯಾವುದನ್ನು ನೀವು ಒಪ್ಕೊಳ್ಬೇಕಾಗಿಲ್ಲ, ಒಪ್ಕೊಳ್ಬಾರ್ದು. ಪ್ರತಿಯೊಂದನ್ನು ಕೇಳಿ ನಿಮ್ಮ ಮನಸ್ಸಲ್ಲಿ ನೀವು ಆಲೋಚನೆಯನ್ನ ಮಾಡಿ ಚಿಂತನೆಯನ್ನ ಮಾಡಿ ನಿಮಗೆ ಸರಿ ಅನ್ಸಿದ್ರೆ ಅದರಲ್ಲಿ ಸತ್ಯತೆ ಕಂಡು ಬಂದಾಗ ಮಾತ್ರ ಅದನ್ನು ಸ್ವೀಕರಿಸಬೇಕು ಅನ್ನುವಂಥ ಮನೋವೈಜ್ಞಾನಿಕತೆಯನ್ನು ಕೂಡ ಅವರು ಹೇಳ್ತಾ ಇದ್ರು. ಇನ್ನ ಧರ್ಮ ಅಧ್ಯಾತ್ಮ ವಿಷಯಕ್ಕೆ ಬಂದಾಗ ನಮ್ಗೆ ಯಾಕೆ ಧರ್ಮ ಅಧ್ಯಾತ್ಮ ಬೇಕು ಅಂತ ಅಂದಾಗ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಧರ್ಮ ಅಧ್ಯಾತ್ಮ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ನಾವು ಪಶುವ ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ ಬಿಡ್ತೇವೆ. ಈ ಧರ್ಮ ಅಂದ್ರೇನು? ಧಾರಯತಿ ಇತಿ ಧರ್ಮ, ಯಾವುದು ನಮ್ಮನ್ನ ರಕ್ಷಿಸ್ತದೋ ಅದೇ ಧರ್ಮ ಅಂತೇಳಿ. ಹಾಗಾಗಿ ಧರ್ಮ ಅಂತಂದ್ರೆ ಯಾವುದೋ ವಿಭೂತಿನ ಬಳ್ಕೊಳ್ಳೋದು, ಕುಂಕುಮವನ್ನು ಹಚ್ಕೊಳ್ಳೋದು, ನಾಮವನ್ನು ಹಾಕಿಕೊಳ್ಳೋದು, ದೇವಸ್ಥಾನ ಮಸೀದಿ ಚರ್ಚ್ಗಳಿಗೆ ಹೋಗೋದು ಅಲ್ಲ. ಬದಲಾಗಿ ಸತ್ಯದ ದರ್ಶನ, ಸತ್ಯದ ಅನುಭವವನ್ನ ಪಡ್ಕೊಳ್ಳೋದೇ, ಸತ್ಯದ ದರ್ಶನವನ್ನ ಮಾಡುವಂಥದ್ದೇ, ಭಗವಂತನ ದರ್ಶನವನ್ನ ಮಾಡುವುದೇ ಅಧ್ಯಾತ್ಮ ಇಲ್ಲ ಧರ್ಮ. ಹಾಗಾಗಿ ಇದು ಮಾಡಿದಾಗ ಮಾತ್ರ ಮನುಷ್ಯ ತನ್ನ ಅಂತಿಮ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಗೆಲ್ಲ ಧರ್ಮ ಮತ್ತೆ ಅಧ್ಯಾತ್ಮ ಬೇಕು ಅಂತ ಹೇಳ್ತಾರೆ. ಇನ್ನೊಂದು ಅವರಲ್ಲಿ ನಾವು ಕಾಣೋದೇನಪ್ಪ ಅಂದ್ರೆ, ನಾವು ಏನು ವೇದದಲ್ಲಿ ಉಪನಿಷತ್ತಲ್ಲಿ ಕಾಣುವಂತಹ ಋಷಿ, ಅಂತಹ ಋಷಿಯಾಗಿದ್ರು ಈ ಭಗವಾನ್ ಶ್ರೀರಾಮಕೃಷ್ಣರು. ಏನು ಸಾವಿರಾರು ವರ್ಷಗಳ ಹಿಂದೆ ವೇದದಲ್ಲಿ ಉಪನಿಷತ್ತುಗಳಲ್ಲಿ ಬರುವಂತ ಎಲ್ಲ ಸತ್ಯಗಳನ್ನ ಅವರ ಜೀವನದಲ್ಲಿ ಅವರು ಸಾಧನೆಯನ್ನ ಮಾಡಿ ನಮ್ಗೆ ತೋರಿಸ್ತಾರೆ. ಒಂದು ಋಷಿಯ ಜೀವನವನ್ನ ಇವರು ಭಗವಾನ್ ಶ್ರೀರಾಮಕೃಷ್ಣರು ನಡೆಸ್ತಾರೆ. ಇಷ್ಟೇ ಅಲ್ಲದೆ ಇವ್ರು ಇನ್ನೇನಪ್ಪ ಮಾಡಿದ್ರು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಅವರವರ ಧರ್ಮಕ್ಕೆ ಅನುಸಾರವಾಗಿ, ಅವರವರ ಮತಕ್ಕೆ ಅನುಸಾರವಾಗಿ, ಅವರ ಇಚ್ಛೆಗಳಿಗೆ ಅನುಸಾರವಾಗಿ, ಅವರ ಸ್ವಭಾವಕ್ಕೆ ಅನುಗುಣವಾಗಿ ಬೇರೆ ಬೇರೆ ರೀತಿಯಾದಂತಹ ಸಾಧನ ಪಥಗಳನ್ನ, ಸಾಧನ ಮಾರ್ಗಗಳನ್ನು ತೋರಿಸ್ಕೊಟ್ಟು ಅವರೆಲ್ಲರನ್ನೂ ಕೂಡ ದಡಕ್ಕೆ ಮುಟ್ಟಿಸ್ತಾರೆ. ಅಂದ್ರೆ ಭಗವಂತನ ದರ್ಶನವನ್ನ, ಆತ್ಮ ದರ್ಶನವನ್ನ ಈ ಭಗವಾನ್ ಶ್ರೀರಾಮಕೃಷ್ಣರು ಮಾಡಿಸ್ತಾರೆ. ಯಾಕಪ್ಪ ಅಂದ್ರೆ ಭಗವಾನ್ ಶ್ರೀರಾಮಕೃಷ್ಣರು ಆಧ್ಯಾತ್ಮಿಕದ ಆಗರವೇ ಆಗಿದ್ರು, ಆಧ್ಯಾತ್ಮಿಕದ ಸಾಗರವೇ ಆಗಿದ್ರು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಅವರ ಗುರುಗಳಾದ ಶ್ರೀರಾಮಕೃಷ್ಣ ಕುರಿತು ಹೇಳ್ತಾರೆ, ಅವರ ಜೀವನ ಹೇಗಿತ್ತಪ್ಪ ಅಂದ್ರೆ ಅದೊಂದು ಆಧ್ಯಾತ್ಮಿಕ ಪ್ರಯೋಗಾಲಯ. ಶ್ರೀರಾಮಕೃಷ್ಣರ ಜೀವನ ಚರಿತ್ರೆ ಒಂದು ಜ್ವಾಜಲ್ಯಮಾನವಾದ ದೀಪದಂತಿದೆ. ಇದರ ಬೆಳಕಿನಲ್ಲಿ ಹಿಂದೂ ಧರ್ಮದ ಉದ್ದೇಶವನ್ನು ತಿಳಿದುಕೊಳ್ಳಬಹುದು, ಎಲ್ಲ ಧರ್ಮಗಳನ್ನು ತಿಳಿದುಕೊಳ್ಳಬಹುದು. ಶಾಸ್ತ್ರದಲ್ಲಿ ಉಕ್ತವಾಗಿರುವ ಸಕಲ ವಿದ್ಯೆಗಳು ಅವರು ಮೈವಿತ್ಯ ನಿದರ್ಶನ ಅಂತ ಹೇಳ್ತಾರೆ. ಹಾಗಾಗಿ ರಾಷ್ಟ್ರಕವಿ ಕುವೆಂಪುರವರು ರಾಮಕೃಷ್ಣ ಆಶ್ರಮದ ಪರಮ ಭಕ್ತರಾಗಿದ್ದು ರಾಮಕೃಷ್ಣರ ಅನುಯಾಯಿಗಳು ಕೂಡ ಆಗಿದ್ರು. ಅವ್ರು ಹೇಳ್ತಾರೆ, ಶ್ರೀರಾಮಕೃಷ್ಣರು ಅವರ ಉಪದೇಶಾಮೃತ ಹೇಗಪ್ಪ ಅಂದ್ರೆ ಅದೊಂದು ಅಮೃತದ ಮಡು. ಅದರಲ್ಲಿ ಮಿಂದ್ರೆ ನಾವು ಪುನೀತರಾಗ್ತೇವೆ, ಪ್ರಬುದ್ಧರಾಗ್ತೇವೆ, ಅಮೃತತ್ವರಾಗ್ತೇವೆ. ಹಾಗಾಗಿ ಶ್ರೀರಾಮಕೃಷ್ಣರ ಉಪದೇಶಾಮೃತವನ್ನ ನಾವೆಲ್ಲರೂ ಪಡ್ಕೊಳ್ಬೇಕು ಅಂತ ಹೇಳ್ತಾ ಶ್ರೀರಾಮಕೃಷ್ಣ ಉಪದೇಶಾಮೃತ ಇರುವಂತಹ ಪುಸ್ತಕವಾದ ಶ್ರೀರಾಮಕೃಷ್ಣ ವಚನವೇದವನ್ನ ಯಾವ ಮಟ್ಟದಲ್ಲಿ ನೋಡ್ತಾರೆ ಅಂದ್ರೆ ಎಲ್ಲೆಲ್ಲಿ ಯಾರ ಯಾರ ಮನೆಯಲ್ಲಿ ಶ್ರೀರಾಮಕೃಷ್ಣ ಉಪದೇಶಾಮೃತ ಇರುವಂತಹ ಶ್ರೀರಾಮಕೃಷ್ಣ ವಚನವೇದ ಇದೆಯೋ ಅದೆಲ್ಲವೂ ಎಲ್ಲೆಲ್ಲಿರುತ್ತೋ ಅದೆಲ್ಲವೂ ಒಂದು ದೇವಸ್ಥಾನಕ್ಕೆ ಸಮ. ಯಾಕಪ್ಪ ಅಂದ್ರೆ ಇಡೀ ಭರತ ಖಂಡದ ಅಜ್ಞಾನವನ್ನ ನಾಶ ಮಾಡಿದ್ರು ಭಗವಾನ್ ಶ್ರೀರಾಮಕೃಷ್ಣರು ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪುರವರು ಹೇಳ್ತಾರೆ.